ಭೀಮಾ ಕೊರೆಗಾಂವ್ ವಿಜಯೋತ್ಸವ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಶಿಕ್ಷಣ ಕ್ರಾಂತಿಗಾಗಿ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಪೇಶ್ವೆ ಮಂತ್ರಿ ಎರಡನೇ ಬಾಜಿರಾಯನ ಅಸಾಮಾಜಿಕ ಆಡಳಿತ ವಿರುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಮಹಾರ್ ಸೈನಿಕರನ್ನು ಮಹಾರಾಷ್ಟ್ರದ ಪೇಶ್ವೆ ಸೈನ್ಯದಲ್ಲಿ ಸೇರಿಸಿಕೊಳ್ಳಲು ನಿರಾಕರಿಸಿದ್ದಕ್ಕಾಗಿ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಶಸ್ತ್ರ ಹಿಡಿಯುವುದು ಕೆಲ ವರ್ಣ ಅಥವಾ ಜಾತಿಗೆ ಮೀಸಲಿದ್ದ ಸಾಮಾಜಿಕ ಪಿಡುಗಿನ ವಿರುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಅಸ್ಪೃಶ್ಯರನ್ನು ಮುಟ್ಟಿದರೆ ಮೈಲಿಗೆಯಾಗುತ್ತದೆ, ಗುರುತಿಗಾಗಿ ಕಪ್ಪು ದಾರ ಕಟ್ಟಿಕೊಳ್ಳಬೇಕು ಎಂಬ ಸಾಮಾಜಿಕ ಪಿಡುಗಿನ ವಿರುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಉಗುಳಬಾರದು, ಅದಕ್ಕಾಗಿ ಕತ್ತಿಗೆ ಮಡಕೆ ಕಟ್ಟಿಕೊಳ್ಳಬೇಕು, ಅವರ ಹೆಜ್ಜೆ ಗುರುತು ಭೂಮಿಯ ಮೇಲೆ ಬೀಳಬಾರದು, ಅದನ್ನು ಅಳಿಸಲು ಪೊರಕೆ ಕಟ್ಟಿಕೊಳ್ಳಬೇಕು. ಇಂತಹ ಅನೇಕ ದುಷ್ಟ ಪದ್ಧತಿಗಳ ವಿರುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ವರ್ಣ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಮಹಾರ್ ಜನಾಂಗದ ಶತಶತಮಾನದ ನೋವಿನ ಆಕ್ರೋಶಕ್ಕಾಗಿ ಪುಡಿದೆದ್ದ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಡಿಸೆಂಬರ್ 31ರ ರಾತ್ರಿ 27 ಕಿಲೋಮೀಟರ್ ನಡೆದು ಕೊರೆಗಾಂವ್ ತಲುಪಿ 1-1-1818ರಂದು ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ ಭಯಂಕರವಾಗಿ ಕಾದಾಡಿದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಪೇಶ್ವೆಯ 20,000 ಅಶ್ವದಳ, 8,000 ಕಾರ್ದಳ ಮತ್ತು ರಾಕೆಟ್ ದಳಗಳನ್ನು 500 ಸಂಖ್ಯೆಯ ಮಹಾರ್ ಸೈನಿಕರು ಹಿಮ್ಮೆಟ್ಟಿಸಿದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಕೇವಲ 12 ಗಂಟೆಗಳಲ್ಲಿ ಯಾವುದೇ ವಿಶ್ರಾಂತಿ, ಆಹಾರ, ನೀರು ಮತ್ತು ಆಯಾಸದ ಅರಿವಿಲ್ಲದೆ ಕ್ಯಾಪ್ಟನ್ FF ಟಾಂಪ್ಟನ್ ನೇತೃತ್ವದಲ್ಲಿ ಜಯಿಸಿದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ.
ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಮಹಾರ್ ಸೈನಿಕರ ಸಾಹಸದ ಎದುರು ಸಾವು ನೋವುಗಳಿಗೆ ತುತ್ತಾಗಿ ಅಳಿದುಳಿದು ಪೇಶ್ವೆ ಸೈನ್ಯ ರಾತ್ರೋರಾತ್ರಿ ದಿಕ್ಕೆಟ್ಟಿ ಓಡುವಂತೆ ಮಾಡಿದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಪೇಶ್ವೆಗಳ ಆಡಳಿತ ಕೊನೆಗೊಂಡು ಅಸ್ಪೃಶ್ಯರ ದಯನೀಯ ಸ್ಥಿತಿ ಸುಧಾರಣೆಯಾಗಲು ಕಾರಣವಾದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ವಿಜಯ ತಂದುಕೊಟ್ಟು ವೀರ ಮರಣ ಹೊಂದಿದ 22 ಮಹಾರ್ ಸೈನಿಕರ ಸ್ಮರಣಾರ್ಥ 65 ಅಡಿ ಎತ್ತರದ ಶಿಲಾ ಸ್ಮಾರಕವನ್ನು ಪ್ರಥಮ ಗುಂಡು ಸಿಡಿದ ಸ್ಥಳದಲ್ಲಿ ಸ್ಥಾಪಿಸಿ ಆ ಶಿಲಾ ಸ್ಮಾರಕದ ಮೇಲೆ ಅವರ ಹೆಸರುಗಳನ್ನು ಕೆತ್ತಲು ಕಾರಣವಾದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಜಗತ್ತಿನಲ್ಲೇ ಒಂದು ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ನಡೆದಿರುವ ಏಕೈಕ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಬ್ರಿಟಿಷರು ಮಾತು ಕೊಟ್ಟಂತೆ ಭಾರತದಲ್ಲಿ ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆ ಪ್ರಾರಂಭವಾಗಿ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ ಶಿಕ್ಷಣ ಪಡೆದು ದೀನ ದಲಿತರಿಗೆ, ಅಸ್ಪೃಶ್ಯರಿಗೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವುದರ ಮುಖಾಂತರ ಶಿಕ್ಷಣದ ಕ್ರಾಂತಿ ಭಾರತದಲ್ಲಾಗುವಂತೆ ಮಾಡಿದ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಕೂಡ ಶಿಕ್ಷಣ ಪಡೆದು ಮಹಾ ಮೇಧಾವಿಯಾದದ್ದು ಕೂಡ ಈ ಭೀಮಾ ಕೊರೆಗಾಂವ್ ಯುದ್ಧದಿಂದ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಭಾರತದ ನೆಲದಲ್ಲಿ ಮುಚ್ಚಿ ಹಾಕಿದ್ದ ಈ ಇತಿಹಾಸವನ್ನು ಬಾಬಾ ಸಾಹೇಬರು ವಿದೇಶದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಸಂದರ್ಭದಲ್ಲಿ ವಿದೇಶಿ ಇತಿಹಾಸಕಾರರು ದಾಖಲಿಸಿದ್ದನ್ನು ಗುರುತಿಸಿ ಓದಿ ತಿಳಿದುಕೊಂಡು ತಮ್ಮ ಪುಸ್ತಕಗಳು, ಬರಹ, ಭಾಷಣಗಳಲ್ಲಿ ನಮೂದಿಸಿ ಇಂದು ಎಲ್ಲರಿಗೂ ತಿಳುವಂತೆ ಮಾಡಿರುವುದು ಕೂಡ ಈ ಭೀಮಾ ಕೊರೆಗಾಂವ್ ಯುದ್ಧದಿಂದ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಬಾಬಾ ಸಾಹೇಬರು ಬದುಕಿರುವವರೆಗೂ ಪ್ರತಿ ಜನವರಿ 1ನೇ ತಾರೀಕು ಆ ಸ್ಥಳಕ್ಕೆ ಕುಟುಂಬ ಸಮೇತ ಧಾವಿಸಿ ನಮನ ಸಲ್ಲಿಸುತ್ತಿದ್ದು ಕೂಡ ಈಗ ಇತಿಹಾಸವಾಗಿರುವುದು. ಅದಕ್ಕೂ ಕಾರಣ ಈ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಯುದ್ಧ ಯುದ್ಧ ಭೀಮಾ ಕೊರೆಗಾಂವ್ ಯುದ್ಧ. ಜೈ ಭೀಮ್, ನಮೋ ಬುದ್ಧಾಯ.